ನಾನು ಪಲ್ಲವಿ ಮಹಾವೀರ್ ಬಸ್ಮೆ, ಮುಕ್ಕಂ ಗೊಬ್ಬುರ್ವಿ, ತಾಲೂಕು ಅಫ್ಜಲ್ಪುರ್, ಜಿಲ್ಲಾ ಕಲಬುರ್ಗಿ, BSc fourth sem ಓದಕತ್ತೀನಿ ಕೊಹಿನೂರ್ ಡಿಗ್ರಿ ಕಾಲೇಜ್ನಾಗ. ನಾ ಕಾಣೆ ಆಗಿನ ಅಂತ ಗುಲ್ಬರ್ಗ ಯೂನಿವರ್ಸಿಟಿ ಒಳಗೆ ಕಂಪ್ಲೇಂಟ್ ಕೊಟ್ಟಾರ. ನಾ ಕಾಣೆ ಆಗಿಲ್ಲ. ನಾ ಇಷ್ಟಪಟ್ಟಂತೆ ನಾ ಸ್ವ ಇಚ್ಛೆಯಿಂದ ನಾನು ಪ್ರೀತಿಸಿದ ಹುಡುಗನ ಜೊತೆ ಬಂದು ಮದ್ವೆ ಆಗೀನಿ. ಮತ್ತು ನಾ ಕಾಣೆ ಆಗಿದ ಸಲುವಾಗಿ ನಾನು ಪ್ರೀತಿಸಿದ ಹುಡುಗಂದು ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ತೊಂದರೆ ಕೊಡಕತ್ತಾರ. ಅವ್ರಿಗೆ ಯಾರಿಗೂ ತೊಂದರೆ ಕೊಡಕ್ಕೆ ಹೋಗ್ಬೇಡ್ರಿ, ಅವ್ರದ್ದೇನು ಕೈವಾಡ ಇಲ್ಲ. ಮತ್ತು ನಮ್ಮ ಮನ್ಯಾಗ ನಾವು ಇಬ್ರು ಪ್ರೀತಿಸಿದ ಮ್ಯಾಟ್ರ್ ನಮ್ಮ ಮನೆಯವ್ರಿಗೆ ಗೊತ್ತಿತ್ತು. ಗೊತ್ತಾದ್ಮ್ಯಾಗ ನಂಗೆ ಕಾಲೇಜ್ ಬಿಡಿಸಿರು. ಕಾಲೇಜ್ ಬಿಡಿಸಿದ್ಮ್ಯಾಗ ನಂಗೆ ಡೈಲಿ ಟಾರ್ಚರ್ ಕೊಡತ್ರು, ಹಿಂಸೆ ಕೊಡತ್ರು. ನಂಗೆ ತಡ್ಕೋಕಾಗಿಲ್ಲ. ಹಾಗಾಗಿ ನಾ ಪ್ರೀತಿಸಿದ ಹುಡುಗನ ಜೊತೆನೇ ಬರ್ಬೇಕಂತ ಡಿಸೈಡ್ ಮಾಡಿ ಬಂದು ಮದ್ವೆ ಆಗೀನಿ. ಇವತ್ತು ಮುಂಜಾನೆ ಹಿಂದೂ ಸಂಘಟನೆಯವರು ಲವ್ ಜಿಹಾದ್ ಅದು ಇದು ಅಂತ ಹೇಳಿ ಫೇಕ್ ನ್ಯೂಸ್ ಕ್ರಿಯೇಟ್ ಮಾಡಾಕತ್ತಾರ. ನಮ್ಮ ಮನೆಯವ್ರಿಗೆ ತಲೆ ತುಂಬಾಕತ್ತಾರ, ನನ್ನ ಫ್ರೆಂಡ್ಸ್, ಫ್ಯಾಮಿಲಿಯವರದ್ದು ಎಲ್ಲ. ಹಂಗೇನು ಭೀ ಇಲ್ಲ, ನಾವು ಇಬ್ರು ಚೆನ್ನಾಗೇ ಇದ್ದೀವಿ, ನಮಗೇನು ತೊಂದರೆ ಆಗಿಲ್ಲ. ಇನ್ನು ಮುಂದೆ ಏನಾದರೂ ತೊಂದರೆ ಆದ್ರೆ ಹಿಂದೂ ಸಂಘಟನೆಯವರು, ನನ್ನ ಫ್ಯಾಮಿಲಿಯವರೇ ಜವಾಬ್ದಾರ. Thank you.